ಏನು ಮೇಡಮ್, ಭಾಳ ಡ್ಯಾನ್ಸ್ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ಇನ್ನೇನ್ ಡ್ಯಾನ್ಸ್ ಮಾಡಿದೆ. NX car showroom last time video ಮಾಡಿದ್ದೆ.
ಹಾಂ,
ನಮ್ ವೀಕ್ಷಕರೆಲ್ಲ ಇನ್ನೂ ಹೊಸ ಗಾಡಿ ಬಂದಿದಾವ ತೋರಿಸಿ ಮೇಡಮ್ ಅಂತ ಹೇಳ್ತಿದ್ದಾರೆ.
ಹೌದೌದು,
ಅದಕ್ಕೋಸ್ಕರ ನಿಮ್ ಶೋರೂಮ್ ನ ಮತ್ತೆ ಹುಡ್ಕೊಂಡು ಬಂದಿದ್ದೀನಿ ಸರ್. ಯಾವ್ಯಾವ ಬಂದಿದೆ ಮಾಡೆಲ್ ಗಾಡಿಗಳು ತೋರಿಸಿ.
ಬನ್ನಿ, ತುಂಬ ವೆಹಿಕಲ್ಸ್ ಇದೆ ಕೊಡವ.
ತುಂಬಾ ಇದಾವ, ಬನ್ನಿ ಸರ್ ತೋರ್ಸಿ ಬನ್ನಿ, ಅದಕ್ಕೋಸ್ಕರ ಬಂದಿರೋದು.
ಹೌದೌದು, ಹಾಂ ಬನ್ನಿ ನಡಿ. ಹಾಂ ನೋಡಿ,
ಸರ್ ಇದ್ಯಾವ್ದು ಸರ್ ಗಾಡಿ?
2014 ಮಾಡಲು, XEV W8, single owner, showroom track ಇದೆ.
ಹಾ,
7,15,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡವ.
ಓಹೋ, ಫೈನಾನ್ಸ್ ಇದೆಯಾ ಇದಕ್ಕೆ?
ಹಾಂ, ಫೈನಾನ್ಸು ಮಾಡಿಸ್ತೀವಿ.
ನನ್ನ ಚಾನಲ್ ಇಂದ ಬಂದ್ರೆ, ನನ್ನ ಚಾನಲ್ ಇಂದ ಬಂದ್ರೆ ಇನ್ನೂ ಕಮ್ಮಿ ಆಗುತ್ತೆ.
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಕೊಡೋಣ.
ಅದಾದ್ಮೇಲೆ ಸಿಂಗಲ್ ಓನರ್ ಗಾಡಿ, ಹೌದಲ್ವಾ ಸರ್?
ಹೌದು ಹೌದು, single owner.
Super sir. Sir ಒಳಗಡೆ ನೋಡ್ಬೋದಾ?
ಹಾಂ ನೋಡಿ, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ.
ಓಕೆ, ಏನ್
AC, power steering, power window, 8 air bag, mag wheel, air bag ಎಲ್ಲ ಇದೆ madam.
Air bag, AC, music ಎಲ್ಲ ಇದೆಯಲ್ಲ ಸರ್?
ಎಲ್ಲ ಇದೆ. 8 ಏರ್ ಬ್ಯಾಗ್ ಇದೆ ಮೇಡಮ್.
8 ಏರ್ ಬ್ಯಾಗ್ ಇದೆಯಾ?
ಹಾಂ, ನೀವು ಎಲ್ಲೋದ್ರೂ ಟೆನ್ಷನ್ನೇ ಇಲ್ಲ, ಎಲ್ಲ 8 ಬ್ಯಾಗ್ ನಿಮಗೆ ಕರೆಕ್ಟಾಗಿ ಇಟ್ಕೊಳ್ಳುತ್ತೆ.
ಸೂಪರ್. ಎಲ್ಲೋದ್ರು ಹಿಡ್ಕೊಳ್ಳುತ್ತೆ, ನನ್ಗಲ್ದೇನೆ ಹಿಂದೆ ಕೂತಿರೋರ್ಗೂ ಹಿಡ್ಕೊಡುತ್ತೆ.
ಹಾಂ, ಎಲ್ಲರಿಗೂ ಸೇಫ್ಟಿ ಆಗುತ್ತೆ, ಟೆನ್ಷನ್ ತೊಗೋಬೇಡಿ ನೀವು.
ಸೂಪರ್ ಸರ್, ಸಕ್ಕದಾಗಿದೆ ಸರ್. ಅದು ಶೋರೂಮ್ ಮೇಂಟೆನೆನ್ಸ್ ಗಾಡಿನೇ ಇದ್ದಂಗಿದೆ, ಸೂಪರ್ ಆಗಿದೆ.
ಹೌದೌದು ಹೌದು, ಶೋರೂಮ್ ಮೇಂಟೆನೆನ್ಸ್, ಸಿಂಗಲ್ ಓನರ್ ಗಾಡಿ.
ಓಕೆ, ನೆಕ್ಸ್ಟ್ ಗಾಡಿ ಯಾವುದು sir?
Ford Eco Sport titanium top end ಮಾಡಲು.
ಹಾ sir, Top end model.
ಹೌದು, 2013 ಮಾಡಲು.
Okay,
ಇದು ಬಂದ್ಬಿಟ್ಟು ಟಾಪ್ ಎಂಡ್ ಮಾಡಲು. AC, power steering, power window, push button start, mag wheel ಎಲ್ಲ ಬರುತ್ತೆ.
ಸೂಪರ್.
ಹಾಂ, ಅದು ಸೆಕೆಂಡ್ ಓನರ್ ಇದು.
Single owner sir? ಸೆಕೆಂಡ್ ಓನರ್ ಗಾಡಿ.
ಹಾಂ ಹೌದೌದು, 4.60, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸೂಪರ್ ಸರ್. ಸರ್ ಪ್ರೈಸ್ ಎಲ್ಲ ಏನಿದೆ ಸರ್? 4.60 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಫೈನಾನ್ಸು ಮಾಡಿಸ್ಕೊಡ್ತೀರಾ?
ಹಾಂ ಹೌದೌದು, ಗಾಡಿ ತುಂಬ ಚೆನ್ನಾಗಿದೆ.
ಕಂಡೀಷನ್ ಎಲ್ಲ ಯಾವ ತರ ಇದೆ ಸರ್?
ಓಡಿಸ್ ನೋಡಲಿ, ಚೆಕ್ ಮಾಡಲಿ, ಮೆಕ್ಯಾನಿಕ್ ತೋರಿಸಿ, ಶೋರೂಮ್ ತೋರಿಸಿ, ಏನು ಟೆನ್ಷನ್ ಇಲ್ಲ.
ಸೂಪರ್. ಓಕೆ
ಗಾಡಿ ತುಂಬ ಚೆನ್ನಾಗಿದೆ, ಇಂಟೀರಿಯರು ಚೆನ್ನಾಗಿದೆ, ಮ್ಯಾಗ್ ವೀಲ್ ಇದೆ, AC ಇದೆ, ಪವರ್ ಸ್ಟೇರಿಂಗ್ ಇದೆ, ಏರ್ ಬ್ಯಾಗ್ ಇದೆ, ಒಳ್ಳೆ ಇಂಟೀರಿಯರ್ ಇದೆ, ಸಿಸ್ಟಮ್ ಇದೆ, ತುಂಬ ಚೆನ್ನಾಗಿದೆ ಗಾಡಿ.
ಓಕೆ, ಹಾ ಹಾ, ಓ Super sir, super. ಗಾಡಿಗಳನ್ನ ನೀವು ತಗೋಬೇಕು ಅಂದ್ರೆ ಮೆಕ್ಯಾನಿಕ್ನ ಕರ್ಕೊಂಬಂದು ಚೆಕ್ ಮಾಡಿ ಕೂಡ ನೀವು ತಗೊಂಡೋಗ್ಬೋದು. ಅದೇನಪ್ಪಾ ಅಂತಂದ್ರೆ NX car showroom ಅಲ್ಲಿ ಬಂದ್ರೆ ಸೊ ಇದೆಲ್ಲ ಫೆಸಿಲಿಟಿ ಇದೆ ನಿಮ್ಗೆ. ಯಾಕಂತಂದ್ರೆ ಇಲ್ಲಿ ಸಿಗುವಂತ ಗಾಡಿಗಳು ಅಲ್ಟಿ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಇನ್ನೇನಕ್ಕೆ ತಡ, ಬೇಗ ಬೇಗ ಬಂದು ಸೊ ಗಾಡಿಗಳನ್ನ ಪರ್ಚೇಸ್ ಮಾಡಿ ಬನ್ನಿ. ಇನ್ನೂ ಹೆಚ್ಚು ಗಾಡಿಗಳಿದಾವೆ, ಬನ್ನಿ ಒಂದೊಂದೇ ತಿಳಿಸ್ಕೊಡ್ತೀನಿ ನಿಮ್ಗೆ ಸರ್. ಬನ್ನಿ ಸರ್, ನೆಕ್ಸ್ಟ್ ಗಾಡಿ ಯಾವುದು?
Honda City 2012 ಮಾಡಲು.
Honda City. ಓಕೆ, ಹಾ ಸರ್,
ಇದು ಕೂಡ ಟಾಪ್ ಎಂಡ್ ಮಾಡಲು. ಇದು ಕೂಡ AC, power steering, power window, mag wheel ಎಲ್ಲ ಇದೆ. ಗಾಡಿ ತುಂಬ ಚೆನ್ನಾಗಿದೆ, ಎಲ್ಲೂ ಡೆಂಟು ಕ್ರಾಚಸ್ ಎಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. 3,25,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಇದಕ್ಕೂ ಫೈನಾನ್ಸ್ ಆಗುತ್ತೆ.
ಹಾಂ, ಆಗುತ್ತೆ ಆಗುತ್ತೆ.
ಓಕೆ ಸರ್, ಸಕ್ಕದಾಗಿದೆ. ಆಮೇಲೆ ಮಾಡಲ್ ಆಗಿ ಯಾವ್ದಂದ್ರಲ್ಲ sir model?
Honda City 12 ಮಾಡಲು.
Honda City 12 model.
ಹೌದೌದು.
Okay sir, okay. Maintenance ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಸರ್ ನೆಕ್ಸ್ಟ್ ಗಾಡಿ ಯಾವುದು ಸರ್?
ನೆಕ್ಸ್ಟ್ ಗಾಡಿ ಇದು i10 ಇದೆ, 2009 ಮಾಡಲು.
i10 2009 ಮಾಡಲ್.
ಹಾಂ, Single owner.
Okay,
ಇದು ಕೂಡ AC, power steering, power window ಇದೆ.
ಹಾ
ಬಾಡಿ ಲೈನ್ ಚೆನ್ನಾಗಿದೆ, ಎಲ್ಲೂ ಡೆಂಟು ಕ್ರಾಚಸ್ ಇಲ್ಲ, accident free vehicle, FC ಏನಿಲ್ಲ, ಅನ್ಟಚ್.
Accident ಆಗಿಲ್ಲ, ಡೆಂಟು ಸ್ಕ್ರಾಚಸ್ ಇಲ್ಲ.
ಅದು 63,000, 64,000 ಓಡಿದೆ.
ಹಾ,
ಗಾಡಿ ತುಂಬ ಚೆನ್ನಾಗಿದೆ. FC insurance ಎಲ್ಲ ಮಾಡಿಸ್ಕೊಡ್ತೀವಿ. 2,25,000 ಹೇಳೋದು. ಫೈನಲ್ ಎರಡು ನಿಮ್ಮ ಕಡೆಯಿಂದ ಬಂದರೆ 2,10,000ಕ್ಕೆ ಫೈನಲ್ FC insurance ಎಲ್ಲ ಮಾಡಿಸ್ಕೊಡ್ತೀವಿ ಬಿಡಿ.
FC insurance ಮಾಡ್ಕೊಡ್ತಾರೆ 2,10,000ಕ್ಕೆ ಅಲ್ವಾ ಸರ್?
ಹೌದು.
ನನ್ನ ಚಾನಲ್ ಇಂದ ಬಂದ್ರೆ 2,10,000 ಕೊಡ್ತಾರಂತ ನೋಡಿ. ಸೂಪರ್ ಆಗಿದೆ ಗಾಡಿ ಸರ್. ಮಾಡಲ್ ಎಷ್ಟು ಅಂದ್ರಲ್ವಾ ಸರ್?
2009, single owner.
2009 ಮಾಡಲ್, ಅದು ಸಿಂಗಲ್ ಓನರ್ ಗಾಡಿ. ಸರ್, ನೆಕ್ಸ್ಟ್ ಗಾಡಿ ಯಾವುದು ಸರ್?
ಇದು ಬಂದ್ಬಿಟ್ಟು 2013 ಮಾಡಲು. ಹಾಂ, ಎಂಜಾಯ್ ಎಂಜಾಯ್ ತಗೊಳ್ಳಿ, ಎಂಜಾಯ್ ಮಾಡಿ.
2013 ಮಾಡಲ್. ಎಂಜಾಯ್ ತಗೊಳ್ಳಿ, ಎಂಜಾಯ್ ಮಾಡಿ ಗಾಯ್ಸ್. ಸರ್ ಹೇಳಿ ಸರ್, ಹೆಂಗೆ ಸರ್ ಇದೆಲ್ಲ ಮಾಡೋದು?
2013 ಮಾಡಲು, single owner, top end ಮಾಡಲು, AC, power steering, power window, mag wheel, air bag ಇದೆ, ರೂಫ್ AC ಇದೆ, ಫುಲ್ ಲೋಡೆಡ್ ಗಾಡಿ, ಸಿಂಗಲ್ ಓನರ್.
13 ಮಾಡಲ್,
4 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ, ದೊಡ್ಡ ಫ್ಯಾಮ್ಲಿಗೆ ಒಳ್ಳೆ ಗಾಡಿ.
ದೊಡ್ಡ ಫ್ಯಾಮಿಲಿಗೆ ಒಳ್ಳೆ ಗಾಡಿ ನೋಡಿ. ದೊಡ್ಡ ಫ್ಯಾಮಿಲಿಗೆ ತುಂಬಾ ಒಳ್ಳೇದಂತಾನೆ ಹೇಳ್ಬೋದು. ಆಮೇಲೆ ಯಾವುದೇ ರೀತಿ ಸ್ಕ್ರಾಚಸ್ ಇಲ್ಲ, ಅದು ಸಿಂಗಲ್ ಓನರ್ ಗಾಡಿ. ಸೊ ಬರೀ 4 ಲಕ್ಷ ಹೇಳ್ತಿದ್ರೆ ಅದ್ರಲ್ಲೂ ನೆಗೋಷಿಯಬಲ್ ಮಾಡ್ತಾರಂತೆ ಸರ್. ನೆಕ್ಸ್ಟ್ ಗಾಡಿ ಯಾವುದು ಸರ್?
2017 ಮಾಡಲು, ಎಲೆಕ್ಟ್ರಿಕ್ ವೆಹಿಕಲ್ಲು.
ಓಕೆ, Electrical.
ಇದು ಹಾಂ, ಇದು ಬಂದ್ಬಿಟ್ಟು 2,10,000, ಹೆಚ್ಚು ಕಡಿಮೆ ಆಗುತ್ತೆ.
2,10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೌದು.
Super sir. Sir, ಇದ್ಯಾವ ಗಾಡಿ ಸರ್?
ಇದು ಎಲೆಕ್ಟ್ರಿಕ್ ವೆಹಿಕಲ್, 2014 ಮಾಡಲು, 1.55, ಹೆಚ್ಚು ಕಡಿಮೆ ಆಗುತ್ತೆ.
ಹಾ ಸರ್, ಹಾ, 1.55, ಅದ್ರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಹಾಂ, ಹೌದು.
Super sir.
2013 14 ಮಾಡಲು. ಇದು ಬಂದ್ಬಿಟ್ಟು ಹೋಂಡಾ ಎಕ್ಸೆಂಟು, ಪೆಟ್ರೋಲು, 63,000 ಓಡಿದೆ. ಇದು ಬಂದ್ಬಿಟ್ಟು 3,75,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಗಾಡಿ ಸರ್.
ಇದು ಪೋಲೋ, 2015 ಮಾಡಲು, single owner, Highline top end ಮಾಡಲು, AC, power steering, power window, air bag, ABS ಎಲ್ಲ ಬರುತ್ತೆ.
ಹಾ,
5,25,000, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ.
5,25,000, ಅದ್ರಲ್ಲೂ ಹೆಚ್ಚು ಕಮ್ಮಿ ಆಗುತ್ತೆ, ಅದ್ರಲ್ಲೂ ನೆಗೋಷಿಯಬಲ್.
ಹೆಚ್ಚು ಕಡಿಮೆ ಆಗುತ್ತೆ. ಹಾಂ, ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಸೂಪರ್. ಫೈನಾನ್ಸ್ ಮಾಡ್ಕೊಡ್ತೀರಾ ಸರ್?
ಹಾಂ, ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಪಕ್ಕ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಗಾಡಿನೂ ಸೂಪರ್ ಆಗಿದೆ ಸರ್. ನೆಕ್ಸ್ಟ್ ಗಾಡಿ sir?
Alto K10, 2019 ಮಾಡಲು, ಜನವರಿ.
Alto K10. ಹಾ ಸರ್, ಹಾ ಹಾ ಸರ್,
ಇದು ಬಂದ್ಬಿಟ್ಟು VXI. ಇದು ಕೂಡ ತುಂಬ ಚೆನ್ನಾಗಿದೆ ಗಾಡಿ. 3,10,000 ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ. AC, power steering, power window ಇದೆ. ಗಾಡಿ ಕೊಡೋ ಟೈಮ್ನಲ್ಲಿ ನೀಟಾಗಿ ವಾಶ್ ಗೀಶ್ ಮಾಡಿ ಕೊಡ್ತೀವಿ. ಫೈನಾನ್ಸು ಕೂಡ ಆಗುತ್ತೆ.
Super sir. Sir, ಇದ್ಯಾವ ಗಾಡಿ ಸರ್?
ಇದು i10 grand, 2015 ಮಾಡಲು.
ಹಾ ಸರ್, ಹಾ
ಇದು ಬಂದ್ಬಿಟ್ಟು ಸ್ಪೋರ್ಟ್ಸ್ ವರ್ಷನ್ ಇದು.
ಹಾ,
AC, power steering, power window, push button start ಇದೆ. ಗಾಡಿ ಚೆನ್ನಾಗಿದೆ. 3.5 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ.
ಇದಕ್ಕೂ ಫೈನಾನ್ಸ್ ಆಗುತ್ತೆ, ಇದಕ್ಕೂ ನೆಗೋಷಿಯಬಲ್ ಆಗುತ್ತೆ.
ಹಾಂ, ಆಗುತ್ತೆ.
Super sir. Sir, documents ಎಲ್ಲಾನು ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಇದೆ.
Up to super.
ಹೌದೌದು.
Super sir. Sir, ಇದ್ಯಾವ ಗಾಡಿ ಸರ್?
2014 ಮಾಡಲು.
ಹಾ ಸರ್, ಹಾ,
ಇದು ಹುಂಡೈ ಎಕ್ಸೆಂಟು. ಇದು ಕೂಡ ಟಾಪ್ ಎಂಡ್ ಮಾಡಲಿ ಇದು. ಇದು mag wheel, air bag, ABS, full loaded ಗಾಡಿ. 3,75,000, ಹೆಚ್ಚು ಕಡಿಮೆ ಆಗುತ್ತೆ. ಪೆಟ್ರೋಲ್ ಗಾಡಿ, ಟಾಪ್ ಎಂಡ್ ಮಾಡಲ್, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
Super sir. Sir, ನನ್ನ ಚಾನಲ್ ಇಂದ ಬಂದ್ರೆ ಏನಾದ್ರೂ ನೆಗೋಷಿಯಬಲ್ ಆಗುತ್ತಾ?
ಹಾಂ, ಮಾಡಿಸ್ಕೊಡೋಣ, ಮಾಡ್ಸೋಣ.
ನನ್ನ ಚಾನಲ್ ಇಂದ ಬಂದ್ರೆ ಇದಕ್ಕೂ ನೆಗೋಷಿಯಬಲ್ ಆಗುತ್ತೆ.
ಹಾಂ, ಎಲ್ಲ ಮಾಡ್ಸೋಣ.
Super sir. Sir, next ಗಾಡಿ ಸರ್?
ಇದು ಬಂದ್ಬಿಟ್ಟು ಸೆಲೆರಿಯೋ, 2014 ಮಾಡಲು, single owner, ಆಟೋಮೆಟಿಕ್ ಹುಡ್ಕೋರ್ಗೆ ಭಾಳ ಒಳ್ಳೆ ಗಾಡಿ.
Celerio 14 model ಸಿಂಗಲ್ ಓನರ್ ಗಾಡಿ.
ಯಾಕೆಂದರೆ ಮನೆಯಲ್ಲಿ ಲೇಡೀಸ್ ಆಗಲಿ, ವಯಸ್ಸಾಗಿರೋದಾಗಲಿ, ಇಲ್ಲ ಫಾರಿನಿಂದ ಬಂದಿರ್ತಾರೆ, ಅವ್ರಿಗೆ ಆಟೋಮೆಟಿಕ್ ಓಡಿಸೋಕ್ಕೆ ಭಾಳ ಈಸಿ.
ಹೌದು. ಹಾ ಸರ್.
2014 ಮಾಡಲು, single owner, VXI, AC, power steering, power window ಇದೆ. ಗಾಡಿ ಚೆನ್ನಾಗಿದೆ, ಇಂಟೀರಿಯರ್ ಚೆನ್ನಾಗಿದೆ. 3,35,000, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
3,35,000, ಅದ್ರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಹಾಂ ಹಾಂ
ಅದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್. ಸೂಪರ್ ಆಗಿದೆ ಸರ್.
ಹೌದು ಹೌದು ಹೌದು.
ಸರ್, ನೆಕ್ಸ್ಟ್ ಗಾಡಿ ಸರ್.
ಇದು ಬಂದ್ಬಿಟ್ಟು ಇದು ನೋಡಿ, ಇದು ಆಟೋಮೆಟಿಕ್.
ಇದು ಆಟೋಮೆಟಿಕ್.
ಹಾಂ, ಬೇಡ, ಭಾಳ ಜನ ದೊಡ್ಡ ಗಾಡಿ ಬೇಕು ಅಂತ ಇದ್ದಾರೆ.
ಹೌದು ಸರ್.
ಇದು ಬಂದ್ಬಿಟ್ಟು Creta, 2015 ಮಾಡಲು, single owner, push button start, mag wheel, air bag, ಗಾಡಿ ತುಂಬ ಚೆನ್ನಾಗಿದೆ.
Creta. okay.
ಶೋರೂಮ್ ಟ್ರ್ಯಾಕ್ ಇಲ್ಲ, ಬೇಕಂದ್ರೆ ಚೆಕ್ ಮಾಡಿಕೊಡಿ. 6.5 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಇದಕ್ಕೂ ಫೈನಾನ್ಸ್ ಆಗುತ್ತೆ, ಇದಕ್ಕೂ ನೆಗೋಷಿಯಬಲ್ ಆಗುತ್ತೆ.
ಹಾಂ, ಆಗುತ್ತೆ ಆಗುತ್ತೆ. ಹಾಂ, ಆಗುತ್ತೆ ಆಗುತ್ತೆ.
Super sir.
ಇದು 2010 ಮಾಡಲು, Swift VDI.
2010 ಮಾಡಲು. VDI.
ಹಾಂ, ಇದು ಬಂದ್ಬಿಟ್ಟು ಡೀಸೆಲ್ ಗಾಡಿ, AC, power steering, power ಇದೆ.
ಹಾ sir.
ಇದೊಂದು ಗ್ರಿಲ್ ಹಾಕ್ಕೊಡ್ತೀವಿ.
ಹಾ.
ಮ್ಯಾಗ್ ವೀಲ್ ಇದೆ, ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 2.75, ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಮೇಡಮ್.
ತುಂಬಾ ಚೆನ್ನಾಗಿದೆ Sir.
ಹೌದೌದು.
Super sir.
ಅದು ಬೇಡ ಡೀಸೆಲ್ಲು, ಇದು ತಗೊಳ್ಳಿ. ಇದು ಡೀಸೆಲ್ಲೇ.
ಇದು ಡೀಸೆಲ್.
2016 ಮಾಡಲು, Tata Tiago, single owner, AC, power steering, power window, body line ಚೆನ್ನಾಗಿದೆ, ಒರಿಜಿನಲ್ ಗಾಡಿ.
ಹಾ.
ಇದು ಬಂದ್ಬಿಟ್ಟು 3.95, ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ.
ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಇದಕ್ಕೂ ಫೈನಾನ್ಸ್ ಮಾಡ್ಕೊಡ್ತೀರಾ?
ಹೌದೌದು.
Super sir.
Amaze 2013 ಮಾಡಲು, single owner, diesel, AC, power steering, power window, ಗಾಡಿ ತುಂಬ ಚೆನ್ನಾಗಿದೆ. ಎಲ್ಲೂ ಡೆಂಟು ಸ್ಕ್ರಾಚಸ್ ಎಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. 3.75, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡೋಣ. ಆಮೇಲೆ ಇದು ವೆಂಟೋ ಪೆಟ್ರೋಲ್, 2012 ಮಾಡಲು, ಇದು ಗಾಡಿ ತುಂಬ ಚೆನ್ನಾಗಿದೆ. Mag wheel, air bag, ABS ಇದೆ. 3,35,000, ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ ತುಂಬ ಚೆನ್ನಾಗಿದೆ. Petrol vehicle, body line, interior ಎಲ್ಲ ತುಂಬ ನೀಟಾಗಿದೆ. ಇದು ಆಟೋಮೆಟಿಕ್, ಒಳ್ಳೆ ಟೊಮಾಟೊ ಇದ್ದಂಗಿದೆ ನೋಡಿ ಸರ್. ಕಲರ್ ನೋಡಿ, ಗಾಡಿ ನೋಡಿ, ಒಳ್ಳೆ ಟೊಮಾಟೊ ಹಣ್ಣು ಇದ್ದಂಗಿದೆ ಗಾಡಿ. ಇದು ಬಂದ್ಬಿಟ್ಟು 2009 ಮಾಡಲು, automatic, AC, power steering, power window, ಗಾಡಿ ತುಂಬ ಚೆನ್ನಾಗಿದೆ. 2,20,000 ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಆಟೋಮೆಟಿಕ್ ಹುಡ್ಕೋದಕ್ಕೆ ಭಾಳ ಒಳ್ಳೆ ಗಾಡಿ. ಆಮೇಲೆ ಇದು ನೋಡಿ ಸರ್, 7 ಸೀಟ್ರು ಹೋಂಡಾ ಮೊಬಿಲಿಯೋ. ಇದು ಬಂದ್ಬಿಟ್ಟು ಸಿಂಗಲ್ ಓನರ್, 14 ಮಾಡಲು, AC, power steering, power window, ಬದ್ಮೆ ಇದರಲ್ಲಿ ಇದನ್ನೇ ರೂಫ್ AC ಇದೆ. ಗಾಡಿ ತುಂಬ ಚೆನ್ನಾಗಿದೆ. 4.75, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. ನೋಡಿ ಮೇಡಮ್, ಇದು ಕೂಡ ಇದೆ.
ಹಾ sir.
Hyundai Jazz, 2009 ಮಾಡಲು, AC, power steering, power window, single air bag ಇದೆ.
ಹಾ.
2,25,000, ಹೆಚ್ಚು ಕಡಿಮೆ ಆಗುತ್ತೆ. ಇದು ಪೆಟ್ರೋಲ್ ಗಾಡಿ ಮೇಡಮ್.
ಪೆಟ್ರೋಲ್ ಗಾಡಿ.
ಹಾಂ, ಹೌದೌದು.
ಸೂಪರ್ ಸರ್. ಸರ್, ಇದ್ಯಾವುದು ಸರ್ ಕ್ವಿಡ್?
ಮೇಡಮ್, ಇದು ಆಟೋಮೆಟಿಕ್ ಮೇಡಮ್.
ಇದನ್ನ ಆಟೋಮೆಟಿಕ್?
ಹಾಂ, ಬರೇ 48,000 ಚೇಂಜ್ ಓಡಿದೆ.
ಓಕೆ.
2017 ಮಾಡಲು, ಕ್ಲೈಂಬರ್ ಇದು.
ಹಾ.
AC, power steering, power window, air bag ಇದೆ. ಒಳ್ಳೆ ಇಂಟೀರಿಯರ್ ಇದೆ. ಗಾಡಿ ತುಂಬ ಚೆನ್ನಾಗಿದೆ.
ಹಾ.
3,05,000 ಹೇಳೋಣ, ಹೆಚ್ಚು ಕಡಿಮೆ ಆಗ್ಬಿಡ್ತದೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ, ತಗೊಳ್ಳಿ.
ಸೂಪರ್ ಸರ್, ಸೂಪರ್.
ಹೌದಾ?
ಈ ಗಾಡಿಗೂ ಫೈನಾನ್ಸ್ ಆಗುತ್ತೆ, ಇದಕ್ಕೂ ನೆಗೋಷಿಯಬಲ್ ಆಗುತ್ತೆ.
ಹಾಂ, ಹೌದೌದು.
ಓಕೆ.
ಇದು ಸ್ಯಾಂಟ್ರೋ ಮಾಡಿ, 2009 ಮಾಡಲು, ಇದು GLS, AC, power steering, power window ಇದೆ.
ಇದು ಸರ್ 9 model. ಹಾ. ಹಾ sir.
FC insurance ಅವರೇ ಮಾಡ್ಕೊಳ್ಳಿ.
ಓಕೆ.
1,45,000, ಅವರೇ FC ಮಾಡ್ಕೊಡಿ, ಕೊಟ್ಬಿಡಿ ಮೇಡಮ್.
ಅವರೇ FC ಮಾಡ್ಕೊಳ್ಳಿ. 1,40,000.
ಹಾಂ, 45,000 ಅವರೇ ಮಾಡ್ಕೊಳ್ಳಿ.
45,000.
ಹೌದೌದು.
Super sir. Sir, ಇದ್ಯಾವ ಗಾಡಿ ಸರ್?
ಇದು ಬಂದ್ಬಿಟ್ಟು ಹುಂಡೈ ವರ್ನಾ, 2013 ಮಾಡಲು, single owner, petrol, mag wheel, air bag, ABS ಇದೆ.
Petrol.
4,25,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ.
ಫೈನಾನ್ಸ್ ಮಾಡ್ಕೊಡ್ತೀರಾ?
ಹಾಂ, ಹೌದು.
ಓಕೆ, ಸೂಪರ್ ಸರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಮೇಡಮ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇನೋವಾ 7 ಸೀಟರ್ ಹುಡ್ಕೋರ್ಗೆ ಬೆಸ್ಟ್ ಕಾರ್ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಹೇಳ್ತಾರೆ, ಕೇಳಿ ಸರ್. ಹೇಳಿ ಸರ್.
2011 ಮಾಡಲು Innova 8 seater, AC, power steering, power ನಾಲ್ಕು ಇದೆ.
ಹಾ,
ಗಾಡಿ ತುಂಬ ಚೆನ್ನಾಗಿದೆ, ರನ್ನಿಂಗ್ ಚೆನ್ನಾಗಿದೆ, ಬಾಡಿ ಲೈನ್ ಚೆನ್ನಾಗಿದೆ. 4,25,000 ಹೆಚ್ಚು ಕಡಿಮೆ ಆಗುತ್ತೆ. ದೊಡ್ಡ ಫ್ಯಾಮ್ಲಿಗೆ ಒಳ್ಳೆ ಗಾಡಿ.
ಸೂಪರ್ ಸೂಪರ್ ಸರ್, ಸೂಪರ್. ಇಷ್ಟು ಕಮ್ಮಿ ಬೆಲೆಗೆ ಇನೋವಾ ಸಿಗ್ತಾ ಇದೆ ನೋಡಿ. ಹಾಗಿದ್ರೆ ಇನ್ನೇನಕ್ಕೆ ತಡ, ಬೇಗ ಬೇಗ ಬನ್ನಿ. ಸೊ 7 ಸೀಟರ್ ಗಾಡಿ ತಗೊಂಡು ಒಯ್ತಾ ಇರಿ.
ಇದು ಕ್ರೂಸ್ 2009 ಮಾಡಲು, ಟಾಪ್ ಎಂಡ್ ಮಾಡಲು, ಮ್ಯಾಗ್ ವೀಲ್, ಏರ್ ಬ್ಯಾಗ್ ಇದೆ, ABS ಇದೆ. ಗಾಡಿ ತುಂಬ ಚೆನ್ನಾಗಿ, ಒಳ್ಳೆ ರಾಯಲ್ ಗಾಡಿ ಥರ. ಮನೆಯಲ್ಲಿ ಸಿಂಗಲ್ ಗಾಡಿ ಹೆಂಗಿದೆ ಗೊತ್ತಾ? ಒಳ್ಳೆ ಹುಲಿ ಥರ ಇರುತ್ತೆ ಇದು. ಗಾಡಿ ಓಡ್ಸೋಕ್ಕೆ ನೀವು ಬೆನ್ಸ್ ಬೆನ್ಸ್ ಕಂಡೀಷನ್ನಲ್ಲಿ ಇರುತ್ತೆ. 3.5 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ, ಡೀಸೆಲ್ ಗಾಡಿ ಸರ್. ಸರ್, ಇದು i10 Grand 2015 ಮಾಡಲು, ಡೀಸೆಲ್ ಗಾಡಿ, AC, power steering, power, ಗಾಡಿ ತುಂಬ ಚೆನ್ನಾಗಿದೆ. 3.5 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಆಮೇಲೆ ವ್ಯಾನ್ ನೋಡಿ, 2012 ಮಾಡಲು, 8 ಸೀಟ್ರು ವ್ಯಾನ್, ಫುಲ್ ಡಿಮ್ಯಾಂಡ್ ಇದೆ ಗಾಡಿ. 1.95 ಹೆಚ್ಚು ಕಡಿಮೆ ಆಗುತ್ತೆ. 8 ಸೀಟರ್ ಹುಡುಗೋರಿಗೆ ವ್ಯಾನು ಒಳ್ಳೆ ಗಾಡಿ ಇದೆ. ಬನ್ನಿ ನೋಡಿ, ವೆಹಿಕಲ್ ನೋಡಿ, ಹೆಚ್ಚು ಕಡಿಮೆ ಮಾಡಿಬಿಟ್ಟು ಕೊಡ್ತೀವಿ. ಎಲ್ಲ ರನ್ನಿಂಗ್ ಇದೆ ಸರ್.
ಸರ್, ಇದ್ಯಾ ಗಾಡಿ ಸರ್?
2014 ಮಾಡಲು, ಸ್ವಿಫ್ಟು VDI.
ಹಾ, Okay
ಇದು ಬಂದ್ಬಿಟ್ಟು ಗಾಡಿ ತುಂಬ ಚೆನ್ನಾಗಿದೆ. ಎಲ್ಲೂ ಡೆಂಟು ಸ್ಕ್ರಾಚಸ್ ಎಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಓಕೆ.
4,75,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ.
4,75,000, ಅದ್ರಲ್ಲೂ ಫೈನಾನ್ಸ್ ಮಾಡುತ್ತೆ, ಅದ್ರಲ್ಲೂ ನೆಗೋಷಿಯಬಲ್ ಆಗುತ್ತೆ ಈ ಗಾಡಿ.
ಹೆಚ್ಚು ಕಡಿಮೆ ಆಗುತ್ತೆ. ಹಾಂ, ಸರ್, ಇದು ಎರ್ಟಿಗಾ 2013 ಮಾಡಲು, single owner, VDI, AC, power steering, power ಇದೆ, ಆಫ್ಟರ್ ಮಾರ್ಕೆಟ್ ಮ್ಯಾಗ್ವೀಲ್ ಇದೆ.
ಸೂಪರ್.
ಗಾಡಿ ತುಂಬ ಚೆನ್ನಾಗಿದೆ. 5.75 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ. 2010 ಮಾಡಲು, VXI, AC, power steering, power, body line ಚೆನ್ನಾಗಿದೆ, ಇಂಜಿನ್ ಚೆನ್ನಾಗಿದೆ. 1,75,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಮೇಲೆ i10 ಇದೆ, 2011 ಮಾಡಲು. ಇದು ಬಂದ್ಬಿಟ್ಟು 2 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ AC, power steering, power ಇದೆ. ಬರೀ ಒಂದು ಲೈಟ್ ಒಂದು ಹಾಕ್ಕೋಬೇಕು. ಗಾಡಿ ತುಂಬ ಚೆನ್ನಾಗಿದೆ. ಇದು i10 ಬೇಡ, i20 ಇದೆ. 2009 ಮಾಡಲು, ಡೀಸೆಲ್ ಗಾಡಿ, ಆಸ್ಟಾ ಟಾಪ್ ಎಂಡ್ ಮಾಡಲು, AC, power steering, power, mag wheel, air bag ಎಲ್ಲ ಇದೆ. 2.75, ಡೀಸೆಲ್ ಗಾಡಿ, i20 vehicle ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಕೊಡ್ತೀವಿ ಸರ್. ಎರ್ಟಿಗಾ 2012 ಮಾಡಲ್, ಪೆಟ್ರೋಲ್, VXI, ಗಾಡಿ ತುಂಬ ಚೆನ್ನಾಗಿದೆ, ಒಳ್ಳೆ ಗಾಡಿ. ನಮ್ಮ 200. ಇದು ಬಂದ್ಬಿಟ್ಟು 4,65,000, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ. ಆಮೇಲೆ 2010 ಮಾಡಲು i10, petrol, gas ಎರಡೂ ಇದೆ. 1,85,000, ಹೆಚ್ಚು ಕಡಿಮೆ ಆಗುತ್ತೆ. ಹೌದೌದು. 2020 ಮಾಡಲು, 22 ಮಾಡಲು ಬಂದ್ಬೈ ಬರೀ 46,000 ಹೊಡಿದೆ. ಗಾಡಿ ತುಂಬ ಚೆನ್ನಾಗಿದೆ. 8,75,000, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡೋಣ. ಗಾಡಿ ತುಂಬ ಚೆನ್ನಾಗಿದೆ ನೋಡಿ ಸರ್. ಇಲ್ಲಿ AC ಇದೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಇದೆ, ಏರ್ ಬ್ಯಾಗ್ ಇದೆ, ಡೀಸೆಲ್ ಗಾಡಿ.
ಸರ್, ಇದು ವ್ಯಾಗನಾರ್ 2019 ಮಾಡಲು, automatic, AC, power steering power window, air bag ಇದೆ. 4,10,000, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡ್ತೀವಿ ಸರ್. ಆಮೇಲೆ ಇದು ನೋಡಿ, 2013 ಮಾಡಲು Swift ZXI top end ಮಾಡಲು. ಗಾಡಿ ಬಾಡಿ ಲೈನ್ ಚೆನ್ನಾಗಿದೆ, ಇಂಟೀರಿಯರ್ ಚೆನ್ನಾಗಿದೆ. AC, power steering, power window, air bag, mag wheel, ABS ಎಲ್ಲ ಇದೆ. ಇದು ಬಂದ್ಬಿಟ್ಟು 4.45, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ, ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ. ಆಮೇಲೆ ವ್ಯಾಗನಾರ್ 2013 ಮಾಡಲು VXI, ಇದು ಕೂಡ ಬಾಡಿ ಇಂಟೀರಿಯರ್ ತುಂಬ ನೀಟಾಗಿದೆ, ಗಾಡಿ ಚೆನ್ನಾಗಿದೆ, ಒಳ್ಳೆ ಗಾಡಿ. 2.75, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡ್ತೀವಿ ಇದು. ಸರ್, 2010 ಮಾಡಲು VXI, 1,85,000, ಹೆಚ್ಚು ಕಡಿಮೆ ಆಗುತ್ತೆ. ಸ್ಯಾಂಟ್ರೋ 2005 ಮಾಡಲು, ಇದು ಕೂಡ AC, power steering power ಇದೆ. FC, insurance ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ. 1,50,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಮೇಲೆ ಡಿಸೈರ್ 2013 ಮಾಡಲು, ಇದು ಬಂದ್ಬಿಟ್ಟು VDI, ಗಾಡಿ ತುಂಬ ಚೆನ್ನಾಗಿದೆ. 4,25,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್ ಗಾಡಿ, ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ. ಆಮೇಲೆ ಇದು ನೋಡಿ, ಸೆಲೆರಿಯೋ 2018 ಮಾಡಲು, ZXI top end ಮಾಡಲು, AC, power steering, power window, air bag ಇದೆ. ಗಾಡಿ ಬಾಡಿ ಲೈನ್ ಚೆನ್ನಾಗಿದೆ, ಇಂಜನ್ ಎಲ್ಲ ಚೆನ್ನಾಗಿದೆ. 4 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡೋಣ. ಆಮೇಲೆ ಇದು ಬಲೆನೊ 2018-19 ಮಾಡಲು, ಡೆಲ್ಟಾ ವರ್ಷನ್, ಪೆಟ್ರೋಲ್ ಗಾಡಿ. ಗಾಡಿ ತುಂಬ ಚೆನ್ನಾಗಿದೆ. 5.45, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ. ಆಮೇಲೆ ವ್ಯಾನ್ ಇದೆ ನೋಡಿ, 2007 ಮಾಡಲು, ಪೆಟ್ರೋಲ್ ಗ್ಯಾಸ್ ಎರಡೂ ಇದೆ. FC fresh ಆಗಿ ಮಾಡಿಕೊಡ್ತಾರೆ, ಇನ್ಶೂರೆನ್ಸ್ ಮಾಡಿಕೊಡ್ತಾರೆ. 1,55,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 15-18 Ford Aspire diesel, yellow ಬೋರ್ಡಿದು, CC condition ಕೊಡ್ತಾರೆ. 2.5 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. ವ್ಯಾಗನಾರ್ 2012 ಮಾಡಲು VXI, ಇದು ಬಂದ್ಬಿಟ್ಟು 2,45,000, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. ಆಮೇಲೆ ಇದು ಬಂದ್ಬಿಟ್ಟು 2007 12 ಮಾಡಲು, ಸೆವೆನ್ ಸೀಟ್ರ್ ಇದು. ಇದು ಬಂದ್ಬಿಟ್ಟು 2,75,000, ಕ್ವಾಂಟೋ ಡೀಸೆಲ್ ಗಾಡಿ, ಮ್ಯಾಗ್ವೀಲ್ ಇದೆ, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. ಎಲ್ಲೋ ಬೋರ್ಡು ಡಿಸೈರ್ 2018 ಮಾಡಲು, ಡೀಸೆಲ್ ಗಾಡಿ. ಎಲ್ಲೋ ಬೋರ್ಡು ಹುಡ್ಕೋರಿಗೆ ಬನ್ನಿ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ. ಗಾಡಿ ರನ್ನಿಂಗ್ ಚೆನ್ನಾಗಿದೆ, ಬಾಡಿ ಲೈನ್ ಚೆನ್ನಾಗಿದೆ. ಡೀಸೆಲ್ ಗಾಡಿ, 4 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. ಫೈನಾನ್ಸ್ ಕೂಡ ಆಗುತ್ತೆ, ಸಿಬಿಲ್ ಚೆನ್ನಾಗಿದೆ. ಇದು ಸೆಲೆರಿಯೋ 2019 ಮಾಡಲು, ಜನವರಿ, VXI. ಇದು ಕೂಡ ಸಿಂಗಲ್ ಏರ್ ಬ್ಯಾಗ್ ಇದೆ. AC, power steering, power window, body line ಚೆನ್ನಾಗಿದೆ, ಇಂಜನ್ ಚೆನ್ನಾಗಿದೆ. 4,05,000, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಫೈನಾನ್ಸ್ ಕೂಡ ಮಾಡಿಕೊಡೋಣ. ಆಮೇಲೆ ಇದು ಆಟೋಮೆಟಿಕ್, ಬರೀ 50,000 ಓಡಿದೆ. ನ್ಯಾನೋ ಗಾಡಿ ತುಂಬ ಚೆನ್ನಾಗಿದೆ. 15 ಮಾಡಲು, 1.85, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ ಸರ್. ಡಿಸೈರ್ 2013 ಮಾಡಲು VDI, ಗಾಡಿ ತುಂಬ ಚೆನ್ನಾಗಿದೆ, ಬಾಡಿ ಲೈನ್, ಇಂಜನ್ ಎಲ್ಲ ಚೆನ್ನಾಗಿದೆ. 4,10,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ. ಇದು ಹೋಂಡಾ ಸಿಟಿ 2014 ಮಾಡಲು, ಸಿಂಗಲ್ ಓನರ್, ಡೀಸೆಲ್ ಗಾಡಿ. 4.75, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ.
2016 ಮಾಡಲು ಇದು ಸಿಯಾಜು ಡೀಸೆಲ್ ಗಾಡಿ, AC, power steering, power window, air bag ಇದೆ. ಫೈನಾನ್ಸ್ ಕೂಡ ಆಗುತ್ತೆ. ವಾಶ್ ಗೀಶ್ ಮಾಡಿ ಕ್ಲೀನಾಗಿ ಮಾಡಿಕೊಡ್ತೀವಿ. 5.5 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಮಾಡಿಸ್ಕೊಡಿ ಕೊಡ್ತೀವಿ, ಫೈನಾನ್ಸ್ ಕೂಡ ಆಗುತ್ತೆ. ಆಮೇಲೆ ಇದು ನೋಡಿ, ಒಂದು ಸಣ್ಣ ಪುಟ್ಟ ಬಜೆಟ್ ಗಾಡಿ, ಬಡವ್ರ ಬಾದಾಮಿ. ಸಣ್ಣ ಇದು ಬಂಪರ್ ಸಣ್ಣ ಪುಟ್ಟ ಟಚಪ್ ಮಾಡ್ಕೋಬೇಕು. ಗಾಡಿ ಒರಿಜಿನಾಲಿಟಿ ಇದೆ, ಫ್ರೆಶ್ FC ಆಗಿದೆ, ರನ್ನಿಂಗ್ ಚೆನ್ನಾಗಿದೆ. VXI Swift 1,65,000 ಹೇಳೋದು, 1,50,000 ಕೊಡ್ತೀವಿ. ಇಲ್ಲ 10 ಮಾಡಲು ಬೇಕಂದ್ರೆ ಪೈಂಟ್ ಮಾಡ್ಕೊಂಡಿಂದ ನಮ್ಮ ಹತ್ರನೇ ಪೈಂಟರ್ ಇದ್ದಾರೆ, ಇಲ್ಲ ನೀವೇ ಮಾಡ್ಕೊಂಡಿಂದ ಮಾಡ್ಕೊಳ್ಳಿ. 1.50ಕ್ಕೆ ಶಿಫ್ಟು ನಿಮಗೆ FC ಇರೋದು, 10 ಮಾಡಲು, ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಫ್ರೆಶ್ FC ಆಗಿದೆ. Hyundai Accent 2019 ಮಾಡಲು, 5 ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ ಟಾಪ್ ಎಂಡ್ ಮಾಡಲು, AC, power steering, power push button start ಇದೆ, ಮ್ಯಾಗ್ವಿಲ್, ಬಾಡಿ ಲೈನ್ ಚೆನ್ನಾಗಿದೆ, ಎಲ್ಲೂ ಆಕ್ಸಿಡೆಂಟ್ ಆಗಿಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಎಲ್ಲೂ ಡೆಂಟು ಸ್ಕ್ರಾಚಸ್ ಏನಿಲ್ಲ. ಆಮೇಲೆ ಹುಂಡೈ ಇದು ಇಯಾನ್ ಇದೆ, 2015 ಮಾಡಲು, 195 ಹೆಚ್ಚು ಕಡಿಮೆ ಆಗುತ್ತೆ ಸರ್. ಪೆಟ್ರೋಲ್ ಗಾಡಿ. ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಆಮೇಲೆ ಇದು ನೋಡಿ, ಸ್ಯಾಂಟ್ರೋ 2005 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ. 1,45,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ AC ಇದೆ, ಪವರ್ ಸ್ಟೇರಿಂಗ್ ಇದೆ, ಎರಡು ಪವರ್ ವಿಂಡೋ ಇದೆ, ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಇದು ನೋಡಿ, 2010 ಮಾಡಲು ಆಲ್ಟೋ, ಮೊನ್ನೆ ಫ್ರೆಶ್ ಆಗಿ FC ಆಗಿದೆ, AC, power steering ಇದೆ, ಗಾಡಿ ತುಂಬ ಚೆನ್ನಾಗಿದೆ. 7,05,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಬೇಡ ಸ್ಯಾಂಟ್ರೋ, ಇನ್ನೊಂದು ಸ್ಯಾಂಟ್ರೋ ಇದೆ. 2007 ಮಾಡಲು, ಒರಿಜಿನಲ್ ಪೇಂಟು, ಅದು ಶೇಡ್ ಆಗಿರೋದು, 1,35,000, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ. ಆಮೇಲೆ ಇದು ನೋಡಿ, i20 2014 ಮಾಡಲು ಇದು, ಡೀಸೆಲ್ ಟಾಪ್ ಎಂಡ್ ಮಾಡಲು, petrol, Asta, mag wheel, air bag ಇದೆ, ಎಲ್ಲ ವಾಶ್ ಗೀಶ್ ಮಾಡಿಬಿಟ್ಟು ಕೊಡ್ತೀವಿ. 4,85,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಹಾಂ, ಇದು ನೋಡಿ, 2010 ಮಾಡಲು, ಡೀಸೆಲ್ VDI, 1,95,000, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. 2012 ಮಾಡಲು ನ್ಯಾನೋ, 65,000, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. ಆಮೇಲೆ ಇದು ನೋಡಿ, 2013, 13-14 ನ್ಯಾನೋ, 1,35,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ನೋಡಿ, ಟಾಟಾ ಜೆಸ್ಟ್ ಎಲ್ಲೋ ಬೋರ್ಡು, ಇದು CC condition, 16 ಮಾಡಲು, 2,25,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. i20 2010-11 diesel ಗಾಡಿ, ಸ್ವಲ್ಪ ಆಯಿಲ್ ಸರ್ವಿಸಿಂಗ್ ಕೆಲಸ ಇದೆ, 1,75,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. SS4 2008 ಮಾಡಲು, ಟಾಪ್ ಎಂಡ್ ಮಾಡಲು, mag wheel, AC, power steering, power window, full top end ಮಾಡಲು, 1.95 ಹೆಚ್ಚು ಕಡಿಮೆ ಆಗುತ್ತೆ. ಫ್ರೆಶ್ FC ಸಿಗುತ್ತೆ, ಫ್ರೆಶ್ ಇನ್ಸೂರೆನ್ಸ್ ಎಲ್ಲ ಮಾಡಿಬಿಟ್ಟು ಕೊಡ್ತಾರೆ. 2010 ಮಾಡಲು Skoda petrol, AC, power steering, power window, single air bag ಇದೆ. ಬರೀ 36,000 ಓಡಿದೆ. 2,15,000, ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ ಸರ್. 2022 20 ಮಾಡಲು, 2020 ಮಾಡಲು ಸ್ವಿಫ್ಟ್ ಡಿಸೈರ್, 46,000 ಚೇಂಜ್ ಓಡಿದೆ. VXI ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 6,35,000, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ ಸರ್.
ಆಮೇಲೆ ಇದು ನೋಡಿ ಸರ್, 2005 ಮಾಡಲು 10 ಮಾಡಲ್ Santro, 2010 ಮಾಡಲ್ Santro ಗಾಡಿ ತುಂಬ ಚೆನ್ನಾಗಿದೆ. AC, power steering, power window ಎಲ್ಲ ಇದೆ. ಫ್ರೆಶ್ FC ಆಗಿದೆ ಇದು. ಇದು ಬಂದ್ಬಿಟ್ಟು 2,10,000 ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ ಸರ್. ಇದು 2012 ಮಾಡಲು, ಪೆಟ್ರೋಲ್ ಟಾಪ್ ಎಂಡ್ ಮಾಡಲು, ZXI. ಇದು ಬಂದ್ಬಿಟ್ಟು 3,25,000 ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. 2012 ಮಾಡಲು, ಡೀಸೆಲ್ ಗಾಡಿ, ಫೋರ್ಡ್ ಫಿಗೋ, ಇದು ಕೂಡ 1.65 ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. ಆಮೇಲೆ Manza petrol, 2010 ಮಾಡಲು, 1.75 ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ ಸರ್. 2010 ಮಾಡಲು i10, AC, power steering, power window ಇದೆ. ಗಾಡಿ ತುಂಬ ಚೆನ್ನಾಗಿದೆ. 2,05,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಮೇಲೆ 2010 ಮಾಡಲ್ ಸ್ಯಾಂಟ್ರೋ, ಇದು ಕೂಡ ಸಿಂಗಲ್ ಓನರ್ ಗಾಡಿ, ತುಂಬ ಚೆನ್ನಾಗಿದೆ. ಶೋರೂಮ್ ಟ್ರ್ಯಾಕ್ ಇದೆ ಇದು. ಇದು ಬಂದ್ಬಿಟ್ಟು 1.85, ಫ್ರೆಶ್ FC, insurance ಎಲ್ಲ ಮಾಡ್ಕೊಡ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು 2006-7 ಮಾಡಲ್ Santro GLS, mag wheel ಇದೆ. 1,35,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಆಲ್ಟೋ ಇದೆ ನೋಡಿ, 2010 ಮಾಡಲು, LXI, single owner ಗಾಡಿ, ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. 1.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. 2012 ಮಾಡಲು Swift Dzire VXI, ಗಾಡಿ ತುಂಬ ಚೆನ್ನಾಗಿದೆ. 83,000 ಚೇಂಜ್ ಓಡಿದೆ. ರನ್ನಿಂಗು ಬಾಡಿಲೆಲ್ಲ ತುಂಬ ಚೆನ್ನಾಗಿದೆ. 3.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಶೋರೂಮ್ ಟ್ರ್ಯಾಕ್ ಇದೆ ಇದು. ಇದು 2012 ಮಾಡಲು ಆಲ್ಟೋ 800, 2,10,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಮೇಲೆ ಇದು ಫೋರ್ಡ್ ಫೀಗೋ ಟೈಟಾನಿಯಂ, ಇದು ಸ್ಟೆಪ್ನಿ ಟೈರು ಎಲ್ಲ, ನಾಲ್ಕು mag wheel, AC, power steering, power window, air bag ಇದೆ. 1.95 ಹೇಳೋದು, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ.
ಸರ್, ಇದ್ಯಾವ ಗಾಡಿ?
2012 ಮಾಡಲು ಹುಂಡೈ ಇಯಾನು, ಪೆಟ್ರೋಲ್ ಗ್ಯಾಸ್ ಎರಡೂ ಇದೆ. 55,000 ಚೇಂಜ್ ಓಡಿದೆ. 2,10,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಅದ್ರಲ್ಲೂ ನೆಗೋಷಿಯಬಲ್ ಆಗುತ್ತೆ ನೋಡಿ ಗಾಯ್ಸ್. Super sir. Sir, ಇದ್ಯಾವ ಗಾಡಿ ಸರ್?
ಇದು ನೋಡಿ, ವಾಶ್ ಗೀಶ್ ಮಾಡಿ ಕೊಡ್ತೀವಿ.
ಇದಕ್ಕೂ ವಾಶು?
ಹಾಂ, ವಾಶ್ ಮಾಡಿ ಕೊಡ್ತೀವಿ. ಡ್ಯಾಟ್ಸನ್ ಗೋ 17-18, ಬರ 7 ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ.
ಬರೀ 7 ಲಕ್ಷನ ಇದು?
ಹಾ, ಹೌದು.
ಅದ್ರಲ್ಲೂ ನೆಗೋಷಿಯಬಲ್ ಆಗುತ್ತೆ ನೋಡಿ.
ಹೌದು.
ಸೂಪರ್ ಸರ್. ಸರ್, ಈ ವ್ಯಾಗನರ್ ಎಷ್ಟು ಸರ್ ಇದು?
2013 ಮಾಡಲು VXI.
Sir.
3,05,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡ್ತೀವಿ.
ಇದಕ್ಕೂ ಫೈನಾನ್ಸ್ ಮಾಡ್ತೀರಾ?
ಹೌದು.
ನೆಗೋಷಿಯಬಲ್ ಏನಾದ್ರೂ ಆಗುತ್ತಾ ಸರ್?
ಆಗುತ್ತೆ, ಆಗುತ್ತೆ.
ಇದಕ್ಕೂ ನೆಗೋಷಿಯಬಲ್ ಮಾಡ್ತಾರೆ ನೋಡಿ.
ಸರ್ಕಲ್ ಇಂದ ಸರ್ವಿಸ್ ರೋಡ್ನಲ್ಲಿ ಡೌನ್ ಬಂದರೆ ಹಿಂಗೆ ಹಿಂಗೆ ನಮ್ಮ ತಿಂಡಿ ಚೂರು ಮುಂದೆ ಹೋಗೋದು, ಅಷ್ಟು ದೂರ ಹೋಗ್ಬೇಡಿ. ನೋಡಿ, ಇದೇ ಬೋರ್ಡ್ ನಮ್ಮದು, NX ಹೋಗೋ nagarabavi. ಈ ರೋಡು ಬರುತ್ತೆ. ಪಕ್ಕದ ರೋಡ್ನಲ್ಲಿ ಪೈಂಟಿಂಗ್ ಅಂಗಡಿ ಇದೆ. ಪೈಂಟ್ ಅಂಗಡಿ ಆ ಕಡೆಯಿಂದ ಬರ್ಬೋದು. ಬಂದರೆ ಎಲ್ಲ ಗಾಡಿ ನೋಡಿ ಇಲ್ಲಿ.